ಕಡಕ್ ರೊಟ್ಟಿ ಹ್ಯಾಂಗೆ ಉಣ್ಬೇಕು ಭಾಳ ಮಂದಿಗೆ ಗೊತ್ತಿಲ್ಲ. ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಿರ್ತದ. ಈ ಕಡೆ ಬೆಂಗಳೂರಿನಾಗ ಅಪ್ಪ ಇಷ್ಟು ಕಡಕ್ ಇರ್ತವೆ, ನೀವು ಹೆಂಗೆ ಊಟ ಮಾಡ್ತೀರಿ ಅಂತ. ಸೊ ನೋಡ್ರಿ, ನಾವು ಹೆಂಗೆ ಊಟ ಮಾಡ್ತೀವಿ ಅಂದ್ರೆ ಈ ಥರ. ಹಾಂ, ಇದು ಎಸ್, ಇದು ಹಿಂಗೆ ಮಾಡಿ, ಎಸ್, ಇದ್ರ ಮೇಲೆ ಈಗ kharbyali ಹಾಕೋದು.
ಭಾಳ ಚೂರು ಚೂರು ಮಾಡೋದಿಲ್ಲ. ಹ್ಞೂ ಹಾಂ ಹ್ಞೂ ಹ್ಞೂ
ಹಾಂ, ತಿಳಿ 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 kharbyali ಹಾಕೋದು. ಬರ್ರಿ ಹಂಗಾರೆ ಈ kharbyali ಹೆಂಗೆ ಮಾಡೋದು ನಮ್ಮ ಮಮ್ಮಿ ಹೇಳ್ಕೊಡ್ತಾರೆ. ಮಮ್ಮಿ ಏನು ಮಾಡ್ತಿದಿ?
ಹ್ಞೂ ಇವತ್ತ ಪಪ್ಪ ಕಟ್ಟು ರೊಟ್ಟಿ ತಂದಾರ, ನಾ kharbyali ಮಾಡ್ಲಕತ್ತೀನಿ.
ವಾವ್, ಹಾಂ,
ಹಾಂ, ಎಲ್ಲಾರು ಕೂತು ಕಟ್ಟು ರೊಟ್ಟಿ kharbyali ಊಟ ಮಾಡೋನು.
ಏ ಸೂಪರ್.
ಹಾಂ
ಕಟ್ ರೊಟ್ಟಿ kharbyali ಅಂದ್ರೆ ನಂಗೆ ಫೇವ್ರೇಟ್ ನೋಡು. ಹಾಂ, ಅದ್ರ ಜೊತೆ ಉಳ್ಳಾಗಡ್ಡಿ.
ಹಾಂ ಹಾಂ, ನನಗೆ ಫೇವ್ರೇಟ್.
ಹಾಂ, ನಿನಗೂ ಫೇವ್ರೇಟ್ ಅಲ್ಲ? ಆಯ್ತಾಯ್ತು, ಈಗ
ಈಗ ನಾನು ಬ್ಯಾಳಿಗ ಇಡ್ತೀನಿ.
ಏನೇನು ಬೇಕು ಹೇಳ್ತಿ?
ಹಾಂ, ಈಗ ತೊಗರಿ ಬೇಳೆ ಅರ್ಧ ಬಟ್ಲು ತೊಗೊಂಡೀನಿ.
ಹಾಂ ಹಾಂ ಹಾಂ,
ಹಾಂ, ಇದು ತೊಳಿತೀನಿ ಈಗ.
ಇದು ತೊಳ್ಕೊಳ್ಳೋದು.
ಹ್ಞೂ
ನೈಸ್. ಮೊದಲೇನು ಇದು ಕುಕ್ಕರ್ ಹಚ್ಚೋದೇನು?
ಹಾಂ, ಕುಕ್ಕರ್ ಹಚ್ಚೋದು.
ಹಾಂ, ಹ್ಞೂ
ಹಾಂ, ಈಗ ಬ್ಯಾಳಿ ಇದ್ರಾಗ ಹಾಕ್ತೀನಿ ಕುಕ್ಕರ್ದಾಗ.
ಹ್ಞೂ ಓಕೆ.
ಹ್ಞೂ, ಈಗ ಟೊಮೆಟೊ, ಈ ಟೊಮೆಟೊ 3 ಟೊಮೆಟೊ ತೊಗೊಂಡೀನಿ.
ಹಾಂ
ಹಾಂ, ಅಂದ್ರೆ ಅಷ್ಟು ಬ್ಯಾಳಿ 3 ಟೊಮೆಟೊ ತೊಗೊಂಡೀನಿ.
ಹಾಂ,
ಮತ್ತು ಜವಾರಿ ಟೊಮೆಟೊ ತೊಗೋಬೇಕು, ಅಂದ್ರೆ ಹುಣ್ಸಿನ್ಕಾಯಿ ಹಾಕೋದು ಬೇಕಾಗಲ್ಲ, kharbyali ಚಂದ ಆಗ್ತದೆ.
ಜವಾರಿ. ಓಕೆ ಓಕೆ, ಜವಾರಿ ಟೊಮಾಟೊ ಹುಳಿ ಇರ್ತಾವಲ್ಲ?
ಹಾಂ, ಹುಳಿ ಇರ್ತಾವೆ, ಅದಕ್ಕೆ ಹುಣ್ಸಿನ್ಕಾಯಿ ಹಾಕೋದಿಲ್ಲ. ನಮ್ಮ ಮನ್ಯಾಗ ಎದೆ ಉರಿತದೆ, ಎಲ್ಲರದು ಜಳ ಜಳ ಮಾಡ್ತದಂದು ನಾ ಹುಣ್ಸಿನ್ಕಾಯಿ ಹಾಕಲ್ಲ.
ಹಾಂ
ಮತ್ತು ದಿನನೂ ನಾ ಹೆಸರು ಬೇಳೆದೇ ಮಾಡ್ತಾ, ಇವತ್ತು ಎಲ್ಲರಿಗೂ ತೋರಿಸ್ಬೇಕಂತಂದು ತೊಗರಿ ಬೇಳೆ ಮಾಡ್ಲಕತ್ತೀನಿ.
ಹಾಂ, ಹೌದು, ತೊಗರಿ ಬ್ಯಾಳಿ ಒಬ್ಬರಿಗೆ ಅಸಿಡಿಟಿ ಆಗ್ತದೆ.
ಹಾಂ, ಆಗ್ತದೆ. ಅದಕ್ಕೆ ದಿನ ಹೆಸರು ಬೇಳೆನೇ ಉಣ್ಬೇಕು. ನಿಮಗೆ ಬೇಕಾದ್ರೆ ಯಾವಾಗಾರ ಒಂದು ಸಲ ಇಂಥ kharbyali ಮಾಡಬೇಕು, ಆದ್ರೆ ಅದೇ ಥರ ಸೇಮ್ ಹೆಸರು ಬೇಳೆದು ಮಾಡೋದು.
ಓಕೆ.
ಹಾಂ, ಮತ್ತು ಇದು ನಾ ಟೊಮೆಟೊ ಎಲ್ಲ ಹಾಕ್ತೀನಿ.
ಹಾಂ ಹಾಂ, ಕುಕ್ಕರ್ ಹಚ್ಚ. ಹ್ಞೂ ಹ್ಞೂ
ಹಾಂ, ಇಷ್ಟು ಸಣ್ಣ ಸಣ್ಣ 3 ಟೊಮೆಟೊ ತೊಗೊಂಡೀನಿ. ಈಗ ಇದು ಕುಕ್ಕರ್ ಹಚ್ತೀನಿ.
ಏನು ಆಲ್ಮೋಸ್ಟ್ ಬ್ಯಾಳಿ ಕುಕ್ಕರ್ ಹೆಂಗೆ ಹಚ್ಚೋದು ಎಲ್ಲರಿಗೂ ಗೊತ್ತೇ ಇರ್ತದೆ.
ಹಾಂ ಹಾಂ, ಎಲ್ಲರಿಗೂ ಗೊತ್ತೇ ಇರ್ತದೆ.
ಆದರೂ ಕೆಲವೊಬ್ಬರಿಗೆ ಹೊಸದಾಗಿ ಅನಿಸ್ಬಹುದು ಅವರಿಗೂ.
ಹಾಂ ಹಾಂ, ಈಗ 2 ಬಟ್ಲು ನೀರು ಹಾಕೀನಿ, ಇನ್ನೊಂದು ಅರ್ಧ ಬಟ್ಲು ಹಾಕ್ತೀನಿ.
ಹ್ಞೂ ಹ್ಞೂ ಅದ್ರಾಗ ಅರ್ಶಿಣ.
ಹಾಂ, ಈಗ ನಾ ಕುಕ್ಕರ್ ಹಚ್ತೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತೀನಿ.
ಹ್ಞೂ
ಹ್ಞೂ, ಗ್ಯಾಸ್ ಆನ್ ಮಾಡ್ತೀನಿ. ಹಾಂ ಹಾಂ, ಈಗೇನು ಮಾಡೋದು, ಇದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗ ನಾವು ಇದು ಮುಚ್ಚಳ ಮುಚ್ಚೋದು, ಮುಚ್ಚಳ ಮುಚ್ಚೋದು.
ಹ್ಞೂ ಹಾಂ, ಕುದ್ಲಿಕ್ಕೆ ಶುರು ಆಗೋದು ಮುಚ್ಚಳ ಮುಚ್ಚೋದು.
ಹ್ಞೂ ಹ್ಞೂ ಹಾಂ, ಈಗ ಕುದಿಲಿಕತ್ತದ.
ಓಕೆ, ಈಗ ಕುದ್ಲಿತ್ ನೋಡಿ ಮಮ್ಮಿ. ಹಾಂ,
ಇದು ಉಕ್ಕಬಾರ್ದಂದು ಇದ್ರ ಒಳಗೆ ಒಂದು ಹಿಂಗೆ ಸ್ಪೂನ್ ಬಿಟ್ಟದು.
ಓಕೆ.
ಹಾಂ, ಅಂದ್ರೆ ಹಾಂ, ಹಿಂಗೆ ಮ್ಯಾಗ ಬರಲ್ಲ ಜಾಸ್ತಿ.
ಉಕ್ಕಾಗಿಲ್ಲ. ಹಾಂ, ಸೈಡ್ದು ಕುಕ್ಕರ್ ಸೈಡಿಂದ ಎಲ್ಲ ಬರ್ತಿರ್ತದಲ್ಲ.
ಹಾಂ ಹಾಂ, ಹಿಂಗೆ ಬರ್ತದೆ, ಹಿಂಗೆ ಅದಕ್ಕೆ ಜಾಸ್ತಿ ಬರಲ್ಲ.
ಮಮ್ಮಿ, ಈಗ ಈ ಕುಕ್ಕರ್ ಎಷ್ಟು ಸಿಟ್ಟಿ ಆಗ್ಬೇಕೀಗ?
ಹಾಂ, ಈಗ ಇದು 3ರಿಂದ 4 ಸಿಟ್ಟಿ ಆಗಬೇಕು.
4 ಸಿಟ್ಟಿ ಹೊಡ್ಸೋದು.
ಮತ್ತು ಗ್ಯಾಸ ಜೋರು ಇಡೋದಿಲ್ಲ.
ಹ್ಞೂ
ಜೋರು ಇಡೋಣ ಏನಾಗ್ತದೆ, ಸಿಟ್ಟಿ ಬರ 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 ಆಗ್ತದೆ.
ಹ್ಞೂ
ಆಗನ ಒಳಗಿನ ಬ್ಯಾಳಿ ಅಷ್ಟು ಕುದ್ದಿರಲ್ಲ.
ಹ್ಞೂ
ಸ್ವಲ್ಪ ಸಣ್ಣ ಇಡೋದು, ಹೆಂಗನ ಕುದ್ಲಿಕತ್ತಿತ್ತಲ್ಲ ಸ್ವಲ್ಪ ಮೀಡಿಯಮ್ ಇಡೋದು. ಹಾಂ, ಭಾಳ ಫಾಸ್ಟ್ ಇಡೋದಿಲ್ಲ, ಸ್ವಲ್ಪ ಮೀಡಿಯಮ್ ಇಡೋದೇನಾಯ್ತು.
ಸ್ವಲ್ಪ ಮೀಡಿಯಮ್.
ಹಾಂ,
ಓಕೆ, ಈಗ kharbyali ಮಾಡೋಕ್ಕೆ ಏನೇನು ಬೇಕು ಹೇಳ?
kharbyali ಮಾಡ್ಲಕ್ಕ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಒಗ್ಗರಣೆಕ್ಕೆ ಕರಿಬೇವು, ಮತ್ತು ಕೊತ್ತಂಬರಿ,
ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಹಾಂ, ಕರಿಬೇವ, ಕೊತ್ತಂಬರಿ,
ಮತ್ತು ಉಳ್ಳಾಗಡ್ಡಿ.
ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ ನಿಮ್ಗೆ ಆಪ್ಷನ್, ನೀವು ಹಾಕಿದ್ರೆ ಹಾಕ್ರಿ, ಇಲ್ಲ ಬಿಡ್ರಿ.
ಓಕೆ,
ಹಾಂ, ಮತ್ತು ಜೀರಿಗೆ, ಅಂದರೆ ಜೀರಿಗೆ ಸಾಸಿವೆ ಮಿಕ್ಸ್ ಮಾಡಿದ್ದು.
ಜೀರಿಗೆ, ಹ್ಞೂ ಹ್ಞೂ
ಹಾಂ, ಅರಿಶಿನ, ಖಾರ, ಯಾವುದು ಕೆಂಪು ಖಾರ, ಮಸಾಲೆ ಖಾರ.
ಕೆಂಪು ಖಾರ, ಹ್ಞೂ, ಮಸಾಲೆ ಖಾರ.
ಹಾಂ, ಮತ್ತು ಹಾಂ
ಒಂದು ನಿಮಿಷ. ಇದು ಮಸಾಲೆ ಖಾರ, ಇದ್ರ ಬಗ್ಗೆ ಭಾಳ ಮಂದಿಗೆ ಗೊತ್ತಿರಲ್ಲ. ಅಂದರೆ ಸ್ಪೆಷಲಿ ಬೆಂಗಳೂರು, ಮೈಸೂರು ಇವ್ರ ಈ ಕಡೆ ಎಲ್ಲ ಗೊತ್ತಿಲ್ಲ.
ಹ್ಞೂ
ಉತ್ತರ ಕರ್ನಾಟಕನಾಗ ಮಸಾಲೆ ಖಾರ ಅಂದ್ರೆ ಏನು ಎಲ್ಲರಿಗೂ ಗೊತ್ತದ.
ಹ್ಞೂ
ಸೊ ಈ ಮಸಾಲೆ ಖಾರ ರೆಸಿಪಿನೂ ನಾವು ಶೇರ್ ಮಾಡಿದ್ದೀವಿ ಆಲ್ರೆಡಿ.
ಮಾಡೀವಿ. ಹಾಂ,
ಆ ಲಿಂಕ್ ನಾ ಡಿಸ್ಕ್ರಿಪ್ಷನ್ನಾಗ ಹಾಕ್ತೀನಿ. ಆಮೇಲೆ ಇವನ್ ನಿಮ್ಗೆ ರೆಡಿಮೇಡ್ ಕೂಡ ಸಿಗ್ತದ, ಅದು ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ನಾಗ ಹಾಕಿರ್ತೀನಿ. ಓಕೆನಾ?
ಹ್ಞೂ ಹ್ಞೂ ಮತ್ತು ಉಪ್ಪು,
ಹ್ಞೂ. ಒಂದು ಉಪ್ಪ, ಹ್ಞೂ,
ಉಪ್ಪು, ಒಗ್ಗರಣೆಗೆ ಎಣ್ಣೆ, ಹ್ಞೂ ನೀರು.
ಎಣ್ಣೆ, ನೀರು. ಹ್ಞೂ,
ಈಗ ಬ್ಯಾಳಿ ಕುದ್ದದೇನು ನೋಡೋಣ.
ಸರಿ ಸರಿ.
ಹಾಂ ಹ್ಞೂ ಹ್ಞೂ ಹಾಂ, ನೋಡಿ ಚಮಚ ಹಾಕಿನಂದು ಮ್ಯಾಗ ಬಂದಿಲ್ಲ.
ಹ್ಞೂ, ಜಾಸ್ತಿ ಇದು ಆಗಿಲ್ಲ. ಹ್ಞೂ,
ಹ್ಞೂ ಈಗ ಬ್ಯಾಳಿ ನೋಡೋಣ. ಹ್ಞೂ ಹಾಂ, ಅದೇ ಕುದ್ದದು.
ಮೆತ್ತಗಾಗ್ಬೇಕಲ್ಲ ಬ್ಯಾಳಿ? ಹಾಂ,
ಈಗ ಅದು ಮಗ್ಚಾನ ಎಲ್ಲ ಸಣ್ಣ ಆಗ್ತದೆ.
ಮಗ್ಸೋದಿದು.
ಹಾಂ ಹ್ಞೂ
ಹಾಂ, ಓಕೆ. ಈಗ ಬ್ಯಾಳಿ ಮಗ್ಸೋದು.
ಹಾಂ, ಈಗ ಬ್ಯಾಳಿ ಮಗ್ಸೋದು ಅದೆಲ್ಲ ಇದ್ರೊಳಗಿನ ಸ್ಪೂನ್ ತೆಗ್ಯಾನ.
ಮಮ್ಮಿ, ಅದು ಸ್ಪೂನ್ ತೆಗಿಯಲ್ಲ. ಹಾಂ,
ಹ್ಞೂ
ಓಕೆ.
ಹ್ಞೂ ಈಗ ಮಗ್ಸೋಣ.
ಹ್ಞೂ,
ಈಗ ಮಗಸ್ಕೊಂಡು ತೊಗೊಂಡೀನಿ.
ಹಾಂ,
ಹಾಂ, ಈಗ ಇದ್ರಾಗೆ ಒಂದು ಖಾರ ಉಪ್ಪು ಹಾಕೋದು ನಾವು.
ಅದ್ರಾಗೆ ಖಾರ ಉಪ್ಪು ಎಲ್ಲ ಹಾಕೋದು.
ಹಾಂ, ಇದ್ರಾಗೆ ಖಾರ ಉಪ್ಪು ಹಾಂ ಹಾಕೋದು.
ಸರಿ ಸರಿ ಸರಿ.
ರುಚಿಗೆ ತಕ್ಕಷ್ಟು ಉಪ್ಪು
ಮೊದಲು ರುಚಿಗೆ ತಕ್ಕಷ್ಟು ಉಪ್ಪ.
ಉಪ್ಪು. ಹಾಂ,
ಹ್ಞೂ,
ಮತ್ತು ಖಾರ, ಕೆಂಪು ಖಾರ.
ಕೆಂಪು ಖಾರ.
ಹ್ಞೂ ಇದಕ್ಕೆ ಈ ಬ್ಯಾಳಿಗೆ ಕೆಂಪು ಖಾರ ಹಾಕ್ಬೇಕು ಜಾಸ್ತಿ, ಕರಿ ಖಾರ ಜಾಸ್ತಿ ಹಾಕೋದು ಇಲ್ಲ.
ಹಾಂ, ಇಲ್ಲ, ಈ ಒಂದೆಳೆ ಕರಿ ಖಾರ ಇಲ್ಲ ಅಂದ್ರೆ ನಡೀತದೇನು?
ಕರಿ ಖಾರ ಇರಲಿಲ್ಲ ಅಂದ್ರೆ ಬರೇ ಕೆಂಪು ಖಾರಿಲೇ ಮಾಡೋದು. ಹ್ಞೂ ಹಾಂ, ಎಲ್ಲರ ಮನೆಗೆ ಇರಲ್ಲ, ನಡೀತದೆ, ಬರೀ ಕೆಂಪು ಖಾರಿಲೇ ಮಾಡೋದು.
ಓಕೆ ಓಕೆ, ಹೌದು, ಓಕೆ. ಹ್ಞೂ,
ಕರಿ ಖಾರ ನೋಡು, ನಾ ಕಮ್ಮಿ ಹಾಕ್ತೀನಿ, ಸುಮ್ಮ ಸುಮ್ಮ ಯಾಕೆ.
ಹಾಂ, ಸ್ವಲ್ಪ ಟೇಸ್ಟ್ ಕೊಡ್ತದೆ ಕರಿ ಖಾರ. ಈ bijapur ಸೈಡ್ kharbyali ಎಲ್ಲ ಮಾಡ್ತಾರಲ್ಲ.
ಹಾಂ ಹಾಂ, ಈಗ ಯಾಕೆ ಹುಣ್ಸಿನ್ಕಾಯಿ, ಬರೀ ಹುಣ್ಸಿನ್ಕಾಯಿ ಖಾರಬೇಳೆನೂ ಮಾಡ್ತಾರೆ ಇದು.
ಹ್ಞೂ ಹ್ಞೂ
ಅವಾಗ ಏನು ಮಾಡೋದು, ಕರಿ ಖಾರ ಜಾಸ್ತಿ ಹಾಕಬೇಕು. ಈ ಟೊಮೆಟೊ kharbyali ಈಗ ಕೆಂಪು ಖಾರ ಜಾಸ್ತಿ ಹಾಕಬೇಕು, ಅಂದ್ರೆ ಕಲರ್ ಚಂದ ಬರ್ತದೆ.
ಹ್ಞೂ ಹ್ಞೂ, ಓಕೆ. ಸೊ ಕರಿ ಖಾರ ಆಪ್ಷನ್ ಇಲ್ಲ ಅಂದ್ರೆ ನಡೀತದ.
ಇಲ್ಲ ಅಂದ್ರೂ ಮಸ್ತ್ ಆಗ್ತದೆ. ನಾ Kari Khara ಒಂಚೂರು ಹಾಕೀನಿ.
ಹ್ಞೂ ಓಕೆ.
ಇನ್ನು ಆಯ್ತು, ಭಾಳ ಹಾಕಲ್ಲ. ಹಾಂ, ಈಗ ಇದು ಇನ್ನೊಂದು ಸಲ ಎಲ್ಲ ಒಂದು ಜವ ಮಾಡೋಣ.
ಏಕ್ ನಂಬರ್. ಹ್ಞೂ ಮತ್ತೆ ಮಗಚ್ಕೊಳ್ಳೋದು.
ಹಾಂ,
ಹ್ಞೂ
ಮತ್ತು ಖಾರ ಹಾಕೋದಿರ್ತದ, ಅದು ಅಲ್ಲಿ ಒಗ್ಗರಣೆದಾಗ ತೋರಿಸ್ತೀನಿ ನಾ.
ಆಯ್ತು ಆಯ್ತು.
ಮತ್ತು ಬ್ಯಾಳಿ, ತೊಗರಿ ಬ್ಯಾಳಿನೂ ಭಾಳ ಗಿಚ್ಕೊಳಕ್ಕೆ ಹಿಂಗೆ ಪೂರ್ತಿ ಸ್ಮ್ಯಾಶ್ ಆಗಬಾರ್ದು.
ಒಂದು ಜೀವ ಆಗ್ಬಾರ್ದು, ಭಾಳ ಹಿಟ್ಟು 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 ಆಗ್ಬಾರ್ದು.
ಹಾಂ, ಭಾಳ ಭಾಳ ಕುದಿಸ್ಬಾರ್ದು.
ಹಾಂ,
ಸ್ವಲ್ಪ ಖಾರ ಬ್ಯಾಳಿ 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 ಇದ್ದರೆ ಚಂದ ಅನ್ನಿಸ್ತದೆ.
ಎಸ್ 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 ಎಸ್.
ಮತ್ತು ಹಾಗೆ ಇದೇ ಥರ ನಾವು ಹೆಸರು ಬೇಳೆದು ಮಾಡಬೇಕು. ಹೆಸರು ಬೇಳೆದು ಭೀ ಭಾಳ ಸಿಟ್ಟಿ ತೊಗೊಳೋದಿಲ್ಲ, ಮೂರೇ ಸಿಟ್ಟಿ ತೊಗೊಳೋದು.
ಹ್ಞೂ
ಅದು ನಾವು ಟೇಸ್ಟ್ ಕೊಡ್ತದೆ, ನಾವು ಅದೇ ಮಾಡ್ತೀವಿ ದಿನ.
ಹ್ಞೂ
ಈಗ ಇದು ಹಿಂಗೆ ಮಗಚದು.
ಹ್ಞೂ
ಈಗ ಏನು ಪ್ರೊಸೀಜರ್ ಅಂದ್ರೆ ನಮ್ಮದು ಈಗ ಬೆಳ್ಳುಳ್ಳಿ.
ಹ್ಞೂ
ಈಗ ಬೆಳ್ಳುಳ್ಳಿ ಜಾಸ್ತಿನೇ ತೊಗೋಬೇಕು ಖಾರಬಳಿಗೆ, ಜರ ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಚಲೋ.
ಹ್ಞೂ ಎಸ್.
ಹಾಂ, ಏನು ಗಮ್ ಅಂತ ವಾಸ ಬರ್ತದೆ.
ಹ್ಞೂ ಹೌದು.
ಹಾಂ, ಇದು ಕುಟ್ಕೊಳ್ಳೋದು ಈಗ.
ಒಬ್ಡೋದು ಒಬ್ಡೋದು ಕೊಡು.
ಹಾಂ, ಒಬ್ಡೋದು ಹೊಡ ಭಾಳ ಸಣ್ಣ ಮಾಡೋದಿಲ್ಲ.
ಹ್ಞೂ
ಹಾಂ, ಈಗ ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಹ್ಞೂ ಸಾಕನ್ಸಲ್ಲ.
ಹಾಂ, ಸಾಕು, ನಾ ತೋರಿಸ್ತೀನಿ, ತೆಗೆದು ತೋರಿಸ್ತಾ ಹಿಂಗಿರ್ಬೇಕು.
ಹ್ಞೂ ಹ್ಞೂ
ಭಾಳ ಒಂದು ಜೀವ ಮಾಡಿಲ್ಲ ನೋಡಿ, ಚಲೋ ಹಿಂಗೆ ಹಿಂಗೆ ದಮ್ಮ ದಮ್ಮ ಇರ್ಬೇಕು ಖಾರಬೇಳೆ.
ಹ್ಞೂ ಹಾಂ ಮಮ್ಮಿ, ಈಗ
ಹಾಂ, ಈಗ ಪಾಣಿ ಮಾಡೋಣ ಖಾರಬೇಳೆ.
ಈಗ kharbyali ಪಾನಿ ಹೊಡ್ಯೋದು.
ಹಾಂ ಹಾಂ, ಗ್ಯಾಸ ಆನ್ ಮಾಡೋಣ.
ಹಾಂ, ಓಕೆ.
ಹಾಂ, ಹ್ಞೂ
ಹ್ಞೂ
ಹ್ಞೂ ಸಾಕು. ಹ್ಞೂ
ಈಗ ಕಾಯ್ಬೇಕೇನೆ ಇದು ಸ್ವಲ್ಪ?
ಹಾಂ, ಈಗ ಕಾಯ್ಬೇಕು.
ಹ್ಞೂ ಜೀರಿಗೆ ಸಾಸಿವೆ.
ಹಾಂ, ಜೀರಿಗೆ ಜಾಸ್ತಿ ಇರ್ಬೇಕು ಯಾವಾಗಲೂ ಸಾಸ್ವೆ ಒಳಗೆ.
ಹ್ಞೂ ಹ್ಞೂ
ಹಾಂ, ಹ್ಞೂ
ಚುಟು ಚುಟು ಅನ್ಬೇಕು.
ಹಾಂ, ಚುಟ್ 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 ಅನ್ಬೇಕು. ಹ್ಞೂ
ಹ್ಞೂ ಈಗ
ಈಗ ಬೆಳ್ಳುಳ್ಳಿ ಹಾಕೋದು.
ಬೆಳ್ಳುಳ್ಳಿ ತೋರಿಸು, ತೋರ್ಸಾಕು ಎಂತ ಹಾಕ್ತೇನೆ ಬೆಳ್ಳುಳ್ಳಿ.
ಹ್ಞೂ ಏನದು ಬೆಳ್ಳುಳ್ಳಿ, ಇಷ್ಟೆಲ್ಲ ಬೆಳ್ಳುಳ್ಳಿ ಹಾಕೋದು.
ಓಕೆ. ಹ್ಞೂ
ಹಾಂ, ಬೆಳ್ಳುಳ್ಳಿ ಎಲ್ಲ ಎಣ್ಣೆಗೆ ಇರುವ ಭಾಳ ಕೆಂಪು ಮಾಡೋದಿಲ್ಲ, ಭಾಳ ಕೆಂಪು ಮಾಡೋದಿಲ್ಲ ಬೆಳ್ಳುಳ್ಳಿ, ಸ್ವಲ್ಪ ಬ್ರೌನ್ ಮಾಡೋದು ಸ್ವಲ್ಪ.
ಹ್ಞೂ
ಹಾಂ, ಹ್ಞೂ
ಹ್ಞೂ
ಹ್ಞೂ ಈಗ ನಾವು ಉಳ್ಳಾಗಡ್ಡೆ ಹಾಕೋದು. ಹ್ಞೂ ಹಾಂ, ಇದು ಯಾರಿಗೆ ಆಪ್ಷನ್, ಯಾರಿಗೆ ಬೇಕಾದ್ರೆ ಇಷ್ಟ.
ಹ್ಞೂ ಉಳ್ಳಾಗಡ್ಡಿ ಬಂದು ಆಪ್ಷನ್.
ಹಾಂ ಹಾಂ ಹಾಂ, ಈಗ ಉಳ್ಳಾಗಡ್ಡಿ.
ಹಾಂ, ಇಷ್ಟ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬೇಡ.
ಹಾಂ, ಬೇಡ್ರಿ. ಹಾಂ, ಹ್ಞೂ ಈಗ ಕರಿಬೇವು ಹಾಕ. ಎಣ್ಣೆಗೆ ಹಾಕೋದಿಲ್ಲ ಕರಿಬೇವು, ಉಳ್ಳಾಗಡ್ಡೆ ಹಾಕಾನ ಕರಿಬೇವು ಹಾಕಬೇಕು.
ಹಾಂ ಹಾಂ
ಹಾಂ, ಈಗ ನಾವು ಸ್ವಲ್ಪ ಮುಚ್ಚಣ ಮ್ಯಾಗ.
ಹ್ಞೂ
ಈಗ ನೋಡಿ ತಿರುವ ಜರ ಉಳ್ಳಾಗಡ್ಡೆ ಸ್ವಲ್ಪ ಕೆಂಪಾಗಬೇಕಾ.
ಹಾಂ
ಹಾಂ, ಅಂದರೆ ಚಂದ ಕೆಂಪಾಗಬೇಕು. ಈಗ ಉಳ್ಳಾಗಡ್ಡೆ ಅನ್ನ ಮೊದ್ಲಿನಕಿನ್ನ ನೋಡಿ ಚೇಂಜ್ ಆಗ್ಯದಿಲ್ಲ ಉಳ್ಳಾಗಡ್ಡೆ ಕಲರ್.
ಹ್ಞೂ ಹಾಂ
ಹಾಂ, ಹಿಂಗಾಗಬೇಕು. ಹಾಂ,
ಓಕೆ.
ಹಿಂಗಾಗಬೇಕು.
ಈಗ
ಈಗ ಹೇಳ್ತೀನಿ ನಾನು, ಹಿಂಗಾಗಬೇಕು ಉಳ್ಳಾಗಡ್ಡೆ. ಈಗ ಏನು ಹಾಕೋದಂದ್ರೆ ಈಗ ಅರಿಶಿನ ಹಾಕ.
ಹ್ಞೂ
ಈಗ ಮೊದಲು ನಾವು ಬ್ಯಾಳ್ಯಾಗ ಹಾಕೀವಿ.
ಹಾಂ
ಹಾಂ, ಈಗ ಸ್ವಲ್ಪ ಇದ್ರಾಗ ಹಾಕೋದು ಏನು ಅರಿಶಿನ. ಹಾಂ, ಹ್ಞೂ ಸ್ವಲ್ಪ ಅರಿಶಿನ ಹಾಕೋದು.
ಹ್ಞೂ ಈಗ
ಈಗ ಖಾರಬೇಳಿಗೆ ಕಲರ್ ಬರ್ಬೇಕಂತಂದು ಏನು, ಹಾಂ, ಸ್ವಲ್ಪ ಚಂದ ಕಲರ್ ಬರ್ಬೇಕಂದು ನಾವೇನು ಹಾಕೋದು, ಎಣ್ಣೆಗೆ ಸ್ವಲ್ಪ ಕೆಂಪು ಖಾರ ಹಾಕೋದು.
ಹಾಂ ಹಾಂ ಬಣ್ಣ. ಹಾಂ ಎಣ್ಣೆಗೆ ಕೆಂಪು ಖಾರ ಹಾಕ. ಸೊ ಎಣ್ಣೆಗೆ ಸ್ವಲ್ಪ ಕೆಂಪು ಖಾರ ಹಾಕಿದ್ರೆ ಬಣ್ಣನೂ ಚಲೋ ಬರ್ತದೆ, ಟೇಸ್ಟೂ ಚಲೋ ಇರ್ತದೆ.
ಏನು ಹಾಂ, ಇಷ್ಟು ಹಾಕಿದ್ರೆ ಹಾಂ ಹಾಂ ಚಲೋ ಇರ್ತದೆ, ಕಲರ್ನು ಭಾರಿ ಬರ್ತದೆ. ಏನು ಹೊತ್ತದಿಲ್ಲ, ಕಲರ್ ಬರ್ಬೇಕು ಇಷ್ಟೇ.
ಹ್ಞೂ ಹೊಸದು. ಎಸ್ ಎಸ್ ಎಸ್.
ಹಾಂ ಹಾಂ, ನೋಡಿ ಹಿಂಗೆ ಕಲರ್ ಬರ್ಬೇಕು. ಈಗ ನಾವು ಏನು ಮಾಡೋಣ, ಸ್ವಲ್ಪ ಅರ್ಧ ಕೊತ್ತಂಬರಿ ಹಾಕೋಣ.
ಸ್ವಲ್ಪ ಕೊತ್ತಂಬರಿ.
ಹ್ಞೂ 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 ಈಗ ಇದು ಹಾಂ, ಈಗ ಬ್ಯಾಳಿ ಬರ್ಕಣ.
ಓಕೆ, ಈಗ ಇದು ಬ್ಯಾಳಿ ಬ್ಯಾಳಿ ಬರ್ಕಮ್.
ಹಾಂ ಹಾಂ ಹ್ಞೂ ಬೆಳ್ಳುಳ್ಳಿದು ಘಮ್ ಅಂತ ವಾಸ ಬರ್ತದೆ.
ಹ್ಞೂ ಹ್ಞೂ
ಈಗ ನಮಗೆ ಎಷ್ಟು ಬೇಕಷ್ಟು ನೀರು ಹಾಕೋದು.
ನೀರು ಹಾಕೊಳ್ಳೋದು.
ಹಾಂ, ಹಾಕೋದು. ಇದ್ರ ಬ್ಯಾಳಿ ಹೊತ್ಕೊಂಡಿರ್ತದಲ್ಲ, ನೀರು ಹಾಕೋದು.
ಹಾಂ
ಹ್ಞೂ ಮತ್ತು ಹಾಗೆ ಇದು ಬೆಳ್ಳುಳ್ಳಿ ಕುಟ್ಟಿರ್ತೀವಲ್ಲ, ಈ ಬೆಳ್ಳುಳ್ಳಿ ಎಲ್ಲ ವೇಸ್ಟ್ ಆಗಬಾರ್ದಂದು ಇದ್ರಾಗ ನೀರು ಹಾಕಿ ಇದ್ರಾಗ ಬರ್ಕೋಬೇಕಂದ್ರೆ ಇದು ವಾಸ ಚಂದ ಬರ್ತದೆ.
ಹಾಂ ಸ್ವಲ್ಪ ನೀರು ಹಾಕಿ. ಹ್ಞೂ ಓಕೆ.
ಈಗ ಇದು ಉಳಿದಿದ್ದು, ಹಾಂ, ಉಳ್ದಿದ್ದು ಕೊತ್ತಂಬರಿ ನೋಡಿ ಹಾಕ್ಬಿಡ.
ಕೊತ್ತಂಬರಿ. ಹ್ಞೂ
ಕೊತ್ತಂಬರಿ ಇದ್ದರೆ ಚಂದ ಬ್ಯಾಳಿಗೆ, ಖಾರ ಬ್ಯಾಳಿಗೆ.
ಹ್ಞೂ
ಈಗ ಇಷ್ಟೇ ಬೆಲ್ಲ ನೋಡಿ ಎಷ್ಟದ
ಹಾಂ ಹ್ಞೂ
ಬೆಲ್ಲ.
ಕುದಿಬೇಕೇನು ಈಗ ಇದು?
ಕುದಿಬೇಕು.
ಮಮ್ಮಿ, ಈಗ ಕುದ್ಲಿಕತ್ತದ ನಾವು.
ಹಾಂ, ಕುದಿಬೇಕು ನೋಡಿರಿ.
ಹಾಂ
ಖಾರ ಬೇಳೆ ಆಯಿತು. ಈಗ ನಿಮಗೆ ಹಿಂಗೆ ಇನ್ನೊಂದು ಜರ ನೋಡಿರಿ, ಇನ್ನೊಂದು ಜರ ತಿಳಿಬೇಕಾದ್ರೆ ತಿಳಿ ಮಾಡ್ಬೇಕು ರೂಪೇಶ್.
ಹಾಂ ಕಟ್ಟ ರೊಟ್ಟಿ ಕೂಡ ತಿಳಿನೇ ಚಲೋ ಇರ್ತದೆ. ಹಾಂ
ತಿಳಿನೇ ಚಲೋ. ಹಾಂ, ಈ ಚಪಾತಿದು ಉಂಡ್ರೆ ಹಿಂಗೆ ಬೇಕು.
ಹಾಂ
ಕಟೋರಿ ರೊಟ್ಟಿ ಜೋಡಿ ಇನ್ನೊಂದು ಜರ ತಿಳಿ ಬೇಕಾದ್ರೆ ತಿಳಿ ಮಾಡಿರಿ.
ಹ್ಞೂ
ತಿಳಿ ಅನ್ಕೋತ ಹೋಗಿ ಭಾಳ ನೀರು ಹಾಕ್ಬೇಡ್ರಿ ಎಲ್ಲರಪ್ಪ, ಮತ್ತೆ ಎಲ್ಲ ಸೊ ಎಲ್ಲ ಚೇಂಜ್ ಆಗ್ತದೆ.
ಚಲೋ ಆತಲ್ಲ, ಕಲರ್ ಆಗ್ತದೆ. ಹಾಂ, ರೈಟ್ ರೈಟ್.
ಹಾಂ, ಇದು ನೋಡಿ ಹಿಂಗಾಗ್ಯದ. ಮತ್ತು ಘಮ ಘಮ ವಾಸನೆ ಬರ್ಲಿಕತ್ತದ ಬೆಳ್ಳುಳ್ಳಿದು.
ಎಸ್ ಮಮ್ಮಿ, ಈಗ kharbyali ರೆಡಿ.
ಹ್ಞೂ ಕಟ್ಟಿ ಕಟ್ಟಿ. ಹಾಂ, kharbyali ರೆಡಿ.
ಸೊ ಈಗ kharbyali ಹೆಂಗೆ ಮಾಡೋದು ಎಲ್ಲ ನಿಮ್ಗೆ ಹೇಳ್ಕೊಟ್ಟದ.
ಹಾಂ, ಹ್ಞೂ
ನೀವು ಟ್ರೈ ಮಾಡಿರಿ. ಏನಾದರೂ ಕನ್ಫ್ಯೂಷನ್ ಇದ್ರೆ ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾವು ನಿಮ್ಗೆ ರಿಪ್ಲೈ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಸೊ ಈ kharbyali ಈಗ ಊಟ ಮಾಡಿ ನೋಡಮ್ಮ. ಕಡಕ್ ರೊಟ್ಟಿ ಹ್ಯಾಂಗೆ ಉಣ್ಬೇಕು ಭಾಳ ಮಂದಿಗೆ ಗೊತ್ತಿಲ್ಲ. ಉತ್ತರ ಕರ್ನಾಟಕ ಮಂದಿಗೆ ಗೊತ್ತಿರ್ತದ. ಈ ಕಡೆ ಬೆಂಗಳೂರಿನಾಗ ಅಪ್ಪ ಇಷ್ಟು ಕಡಕ್ ಇರ್ತವೆ, ನೀವು ಹೆಂಗೆ ಊಟ ಮಾಡ್ತೀರಿ ಅಂತ. ಸೊ ನೋಡಿರಿ, ನಾವು ಹೆಂಗೆ ಊಟ ಮಾಡ್ತೀವಿ ಅಂದ್ರೆ ಈ ಥರ. ಹಾಂ, ಇದು ಎಸ್, ಇದು ಹಿಂಗೆ ಮಾಡಿ, ಎಸ್, ಹಿಂಗೆ ಹಿಂಗೆ ಪೀಸ್ ಪೀಸ್ ಮಾಡೋದು ಸಾಕು.
ಭಾಳ ಚೂರು ಚೂರು ಮಾಡೋದಿಲ್ಲ. ಹ್ಞೂ ಹಾಂ ಹಾಂ
ಭಾಳ ಚಿಕ್ಕ ಚಿಕ್ಕದು ಭೀ ಪೀಸ್ ಮಾಡೋದು ಬೇಡ, ಇಷ್ಟು ಮಾಡಿದ್ರೆ ಸಾಕು.
ಹ್ಞೂ
ಇದ್ರ ಮೇಲೆ ಈಗ kharbyali ಹಾಕೋದು.
ಹ್ಞೂ ಹ್ಞೂ
ಹಾಂ, ತಿಳಿ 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 kharbyali ಹಾಕೋದು. ಎಸ್ ಎಸ್, ಹಿಂಗೆ ಹಾಕೊಳ್ಳೋದು. ಅವೇನಾಗ್ತಾವೆ ಇದರಿಂದ ಸ್ವಲ್ಪ ಕಡಕ್ಕಿದ್ದಿದ್ದು ನೆನಿತಾವೆ ಅವಾಗ.
ಹ್ಞೂ ಭಾಳ ಭಾಳನೂ ಹಾಕೋದಿಲ್ಲ.
ಎಸ್,
ಹಾಂ, ಇಲ್ಲಾಂದ್ರೆ ಭಾಳ ಮೆತ್ತಗಾಗ್ತಾವೆ.
ಹಾಂ ಹಾಂ, ಬ್ಯಾಗ್ ಕೊಡು, ತಾಟ್ ಕೊಡು ಈಗ.
ಸ್ವಲ್ಪ ಹಾಕೋದು kharbyali ಕುರು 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 ಬಾಯಾಗ. ಹ್ಞೂ ಹಾಂ, ತಗೋ ರೆಡಿ.
ಎಸ್, ರೆಡಿ. ಹಾಂ, ಎಸ್,
ಕಟ್ಟಿ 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 ರೊಟ್ಟಿ kharbyali.
ಟೇಸ್ಟ್ ಮಾಡ್ತೀನಿ ಈಗ ನಾ.
ಹಾಂ, ಮಾಡಿ.
ಹಾಂ, ಭಾರಿ ನಂದಂತೂ ಫೇವ್ರೇಟ್. ಬಾಯಿ ನೋಡೋನೇ ಯಾವಾಗ ಊಟ ಮಾಡಲಿ ಅನ್ಸ್ಲದು.
ಹ್ಞೂ
ಆಹಾ, ಮಸ್ತ್. ಕಟ್ಟಿ ರೊಟ್ಟಿ kharbyali ನನ್ನ ಫೇವ್ರೇಟ್, ಆಲ್ ಟೈಮ್ ಹಿಟ್. ಮಮ್ಮಿ, ಈಗ ನೀ ಟೇಸ್ಟ್ ಮಾಡು.
ಹ್ಞೂ ಹ್ಞೂ
ಎಸ್,
ಹ್ಞೂ
ಕುರುಮ್ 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 ಸ್ವಲ್ಪ ಆ kharbyali ಟೇಸ್ಟ, ಆ ಮಸಾಲೆ ಹಾಕಿದೆ ಅದು ಮಸ್ತ್, ಏಕ್ ನಂಬರ್.
ಹ್ಞೂ ಮಸ್ತ್ ಮಸ್ತಾಗ್ಯದ kharbyali.
ಎಸ್, ಸೊ ನೀವು ಎಲ್ಲರೂ ಕಟ್ಟಿ ರೊಟ್ಟಿ kharbyali ಊಟ ಮಾಡಿ ಹ್ಯಾಂಗೈತೆ ಹ್ಯಾಂಗೈತೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ.
ಹ್ಞೂ ಉಂಡು ನೋಡಿರಿ, ಮಜಾನೇ ಹೇಳ್ರಿ. ಹ್ಞೂ ಕಮೆಂಟ್ ಮಾಡಿ.
ಹಾಂ, ಎಲ್ಲರಿಗ ಒಳ್ಳೇದಾಗಲಿ.
ಒಳ್ಳೆಯದಾಗ.